ಬೇಕು ನರೇಗಾ, ಬೇಕೇ ಬೇಕು ನರೇಗಾ, ಬೇಕೇ ಬೇಕು ನರೇಗಾ. ಕೆಲಸದ ಬೇಡಿಕೆ ಹಕ್ಕು ಇರಲೇಬೇಕು, ಇರಲೇಬೇಕು. ಕೆಲಸದ ಬೇಡಿಕೆ ಹಕ್ಕು ಕೆಲಸ.
VB ಗ್ರಾಮ ಪಂಚಾಯತ್ ಯೋಜನೆ ಬೇಡ ಅಂತ ಹೋರಾಟಕ್ಕೆ ಬಂದಿದ್ದೀರಾ, ಎಲ್ಲಿಂದ ಬಂದಿದ್ದೀರಾ, ಏನು?
ನಾವು ಬೆಳಗಾಂ ಡಿಸ್ಟಿಕ್ ಖಾನಾಪುರ ತಾಲೂಕ್ ಜಾಗೃತ ಮಹಿಳಾ ಒಕ್ಕೂಟದಿಂದ ಬಂದಿದ್ದೀವಿ ಸರ್. ನಮಗೆ ಯಾಕೆ ಬೇಡ ಅಂತಂದ್ರೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿದ್ದಂತಹ ಕಾನೂನುಗಳು ಇದರಲ್ಲಿ ಏನೂ ಇಲ್ಲ. ಯಾಕಂತಂದ್ರೆ ನಾವು ಮೊದಲು ಹೋಗಿ ಪಂಚಾಯತಿಗೆ ಹೋಗಿ 6 ಫಾರ್ಮ್ ಅನ್ನ ಕೊಟ್ಟು ನಾವು ಹಕ್ಕಲ್ಲಿ ಕೆಲಸವನ್ನ ಕೇಳ್ತಾ ಇದ್ವಿ. ಆದ್ರೆ ಇದರಲ್ಲಿ ಹಕ್ಕನ್ನ ಕೇಳೋ ಹಂಗಿಲ್ಲಂತೆ. ಇದೆಂತ ಕಾನೂನು ಸರ್, ನಮ್ಗೆ ಯಾಕೆ ಬೇಕು? ಮತ್ತೆ ಜನರು ಹೋಗಿ ಅವ್ರೀಗ ಇದ್ರೊಳಗನೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲೇ ಸಾಕಷ್ಟು ವಿಷಯಗಳನ್ನ ಇವರು ಚೇಂಜ್ ಆಗಿ ತಗೊಂಡ್ ಬರ್ತಾ ಇದ್ದಾರೆ. ಪೇಸ್ ಅಂತೆ ಟಿಕ್ ಮಾಡೋದಾಗ್ಲಿ ಬೇರೆ ಬೇರೆ ವಿಷಯಗಳನ್ನ ತಗೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಜನರಿಗೆ ತೊಂದರೆ ಆಗ್ತಾ ಇದೆ. ಅದನ್ನ ನೀವು ಪ್ರಾಬ್ಲಮ್ ನ ಸಾಲ್ವ್ ಮಾಡೋದ್ ಬಿಟ್ಟು ಅದನ್ನ ಕಾನೂನನ್ನೇ ತೆಗೆದು ಹಾಕ್ತಾ ಇದ್ದಾರೆ ಅಂದ್ರೆ ಇದೆಂತ ನ್ಯಾಯ ಸರ್? ನಮ್ಗೆ ಬೇಕಾಗಿಲ್ಲ.
ಈಗ ಆ ಕಾನೂನು ಬರೋ ತನಕ ಹೋರಾಟ ಮಾಡ್ತಾನೆ ಇರ್ತೀರಾ?
ಹೌದು ಸರ್, ನಾವು ಇದನ್ನ ಪದೇ ಪದೇ ಇದು ಕೇಂದ್ರ ಸರ್ಕಾರಕ್ಕೆ ಮುಟ್ಟಬೇಕು, ಈ ಕಾನೂನು ನಮಗ್ ಬೇಡ ಅಂತ ಹೋರಾಟ ಮಾಡ್ತಾನೆ ಇರ್ತೀವಿ.
ಮಲ್ಲಮ್ಮ ಅವರು ಕೆಲಸ ಮಾಡಿಸೋದ್ರಿಂದ ಮಾಡೋದ್ರಿಂದ ಅವರ ಬದುಕು ಬಂಗಾರ ಆಯಿತು.
ಇದರಲ್ಲಿ ಏನು ರಾಜಕೀಯ ನಡೀತಾ ಇದೆಯಾ ಅಂತ?
ವಲಸೆ ಹೋಗೋದನ್ನ ತಡೆದು ಅನ್ನುವಂಥದ್ದನ್ನ ಅವರು ಹೇಳಿದ್ದಾರೆ.
ಇದ್ರೊಳಗೆ ಏನಾಗ್ತಾ ಇದೆ ಅಂದ್ರೆ, ಒಂದ್ ನಮ್ ಹಳ್ಳಿ ಹತ್ರ ಒಂದ್ ಗಾದೆ ಮಾತಿದೆ ಸರ್, ಗಂಡ ಹೆಂಡತಿ ನಡುವೆ ಕೂಸು ನಾಶ ಅಂತ ಹೇಳಿ ಒಂದ್ ಗಾದೆ ಮಾತನ್ನ ಹೇಳ್ತಾರೆ.
ಅವರಿಗೆ ವಂದನೆಗಳನ್ನ ತಿಳಿಸ್ತಾ ಈಗ ಬಸಪ್ಪ ಬೀದರ್.
ಆ ರೀತಿ ಆಗ್ತಾ ಇದೆ ನಮ್ಗೆ. ರಾಜಕೀಯದಲ್ಲಿ ನಮ್ಮ ಕೂಲಿ ಕಾರ್ಮಿಕರು ನಾಶ ಆಗ್ತಾ ಇದ್ದಾರೆ. ನಮ್ಗೆ ರಾಜಕೀಯದ ಬಗ್ಗೆ ಗೊತ್ತಿಲ್ಲ, ಆದ್ರೆ ನಮಗೆ ನಮ್ಮ ನ್ಯಾಯವನ್ನ ಸಿಗ್ಬೇಕು ಅನ್ನೋದಷ್ಟೇ ನಮ್ಗೆ.
ಈ ವಿಷಯ ಯಾಕಂದ್ರೆ VG Ramji sudden ಆಗಿ ಈ ನ್ಯೂಸ್ ಅನ್ನ ನಮ್ಗೆ ಕೇಂದ್ರ ಸರ್ಕಾರ ಕೊಟ್ಟಿದ್ದಾರೆ. ಇದನ್ನ ನಮ್ಮ ಹಕ್ಕನ್ನ ಎಲ್ಲ ಕಸಿದುಕೊಂಡಿದ್ದಂತಾಗಿದೆ. ಈ ಹಕ್ಕು ನಮಗೆ ಬೇಡ, ನಮಗೆ ಮನ್ರೇಗಾ ಹಕ್ಕನ್ನೇ ನಮಗೆ ಕೊಡ್ಬೇಕಂತೇಳಿ ನಾ ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತೀನಿ. ಮತ್ತೆ ನಾವು ಹಕ್ಕನ್ನ ಪಡ್ಕೋಬೇಕಂತಂದ್ರೆ ಪಂಚಾಯತಿಗೆ ನಾವು ಹೋದಾಗ ಮನ್ರೇಗಾದಲ್ಲಿ ನಾವು ಹಕ್ಕನ್ನ ಪಡ್ಕೊಂತಿದ್ವಿ. ಆದ್ರೆ ಇದು VG Ramji ಇದರಿಂದ ನಮ್ಗೆ ಯಾವುದೇ ಹಕ್ಕನ್ನು ಸಿಗೋದಿಲ್ಲ. ನಮಗೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಿದೆ. ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಇದನ್ನ ಹಿಂಪಡ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದ್ರೆ ನಾವು ಮುಂದೆ ದೆಹಲಿವರೆಗೂ ನಾವು ಹೋರಾಟವನ್ನು ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.